ಶ್ರೀಮದ್ಭಗವದ್ಗೀತಾ ಅಥ ಪಂಚಮೋಽಧ್ಯಾಯಃ. ಐದನೆಯ ಅಧ್ಯಾಯ ಸನ್ಯಾಸಯೋಗಃ. ಸನ್ಯಾಸಯೋಗ. ಅಧ್ಯಾಯ 5 ಶ್ಲೋಕ 25. ಶ್ರೀಭಗವಾನ್ ಉವಾಚ ಲಭಂತೆ ಬ್ರಹ್ಮನಿರ್ವಾಣಂ ಮೃಷಯಃ ಕ್ಷೀಣಕಲ್ಮಷಾಃ ಛಿನ್ನದ್ವೈಧಾಯತಾತ್ಮಾನಃ ಸರ್ವಭೂತಹಿತೇ ರತಾಃ. ಶ್ರೀಕೃಷ್ಣ ಹೇಳಿದರು, ಕಲ್ಮಶವಿಲ್ಲದವರು, ದ್ವಂದ್ವರಹಿತರು, ಜಿತೇಂದ್ರಿಯರು, ಸರ್ವಭೂತಹಿತದಲ್ಲಿ ನಿರತರೂ ಆದ ಋಷಿಗಳು ಮುಕ್ತಿಯನ್ನು ಪಡೆಯುತ್ತಾರೆ. ಪಾಪಗಳನ್ನೆಲ್ಲ ನಾಶ ಮಾಡಿಕೊಂಡ, ಸಂಶಯಗಳನ್ನೆಲ್ಲ ಕತ್ತರಿಸಿಕೊಂಡ, ಅಂದರೆ ದ್ವೈತ ಭಾವನೆಗಳೆಲ್ಲ ನಾಶವಾಗಿ ಜಿತೇಂದ್ರಿಯರಾದ ಮತ್ತು ಎಲ್ಲ ಜೀವಿಗಳಿಗೂ ಹಿತವನ್ನೆಸಗುವುದರಲ್ಲೇ ನಿರತರಾಗಿರುವ ಇಂತಹ ಋಷಿಗಳು ಮೋಕ್ಷವನ್ನು, ಅಂದರೆ ಬ್ರಹ್ಮನಿರ್ವಾಣವನ್ನು ಪಡೆಯುತ್ತಾರೆ. ಕೊಳೆಗಳನ್ನೆಲ್ಲ ಕಳೆದು ಇಬ್ಬಂದಿತನವನಳಿದು ತಿಳಿವಿನ ಕೊಳವಾದವರು, ಅಂದರೆ ಬಗೆಯನ್ನು ಹದಗೊಳಿಸಿದವರು, ಎಲ್ಲ ಜೀವಿಗಳಿಗೂ ಒಳಿತನ್ನೇ ಬಯಸುವ ಬಲ್ಲವರು ನಿತ್ಯ ಸ್ವರೂಪನಾದ ಭಗವಂತನನ್ನೇ ಪಡೆಯುತ್ತಾರೆ. ತನ್ನಲ್ಲಿ ಉದ್ಭವವಾಗುವ ಸಂದೇಹವನ್ನು, ದ್ವಂದ್ವವನ್ನು ಮೀರಿ ನಿಂತವರು ನಿಜವಾದ ಸಾಧಕರು. ಇವರು ಸದಾ ತಮ್ಮ ಮನಸ್ಸನ್ನು ಅಂತರಂಗದಲ್ಲಿ ನೆಲೆಗೊಳಿಸಿರುತ್ತಾರೆ. ಇವರು ಬಯಸುವ ಸುಖ ಅಂತರಂಗದ ಸುಖ, ಬಾಹ್ಯ ಸುಖದ ಬೆನ್ನು ಹತ್ತದೆ ಎಲ್ಲ ಜೀವಿಗಳಿಗೆ ಒಳಿತನ್ನೇ ಬಯಸುವ ಇವರು ಸದಾ ನಿತ್ಯ ಸ್ವರೂಪನಾದ ಭಗವಂತನಲ್ಲೇ ನೆಲೆಸಿ ಅವನನ್ನೇ ಸೇರುತ್ತಾರೆ. ಹರೇ ಓಂ. ಶ್ರೀಕೃಷ್ಣಾರ್ಪಣಮಸ್ತು.